ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ದೀಪಾವಳಿ ಹಬ್ಬ ಹತ್ತಿರದಲ್ಲೇ ಇದೆ, ಅಂದರೆ ಅಕ್ಟೋಬರ್ನಲ್ಲಿ ಬರುವಂಥ ದೀಪಾವಳಿ ಹಬ್ಬ ನಾವೆಲ್ಲರೂ ಸಂಭ್ರಮ ಸಡಗರದಿಂದ ಕಾಯ್ತಾ ಇರುವಂಥ ಹಬ್ಬ. ಅದರಲ್ಲೂ ಚಿಕ್ಕ ಮಕ್ಕಳು ಅಂತೂ ತುಂಬಾ ಕಾತರದಿಂದ ಕಾಯ್ತಾ ಇರ್ತಾರೆ. ಯಾವ್ಯಾವ ರೀತಿಲಿ ಯಾವ್ಯಾವ ಪಟಾಕಿಗಳನ್ನು ಹೊಡಿಬೇಕು ಅಂತ ತುಂಬಾ ಕಾತರದಿಂದ ಕಾಯ್ತಾ ಇರ್ತಾರೆ ಮಕ್ಕಳೆಲ್ಲರೂ. ಇನ್ನು ಈ ದಿನದ ವಿಷಯ ಬಂದು ಎಷ್ಟೋ ಜನ ದಸರಾ ಹಬ್ಬಕ್ಕೆ ಅಂಗಡಿ ಪೂಜೆ, ಗಾಡಿ ಪೂಜೆ, ಫ್ಯಾಕ್ಟ್ರಿ ಪೂಜೆ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಈ ಸೇಟುಗಳು ಎಲ್ಲರೂ ಕೂಡ ಈ ದೀಪಾವಳಿಗೆ ಹೆಚ್ಚು ಪೂಜೆ ಮಾಡುವಂಥದ್ದು. ಅದೇ ರೀತಿಯೇ ಮನೆಯಲ್ಲೂ ಕೂಡ ಲಕ್ಷ್ಮೀ ಪೂಜೆನ ಮಾಡುವಂಥದ್ದು. ಹಾಗಾದರೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಯಾವ ದಿನ ಮಾಡ್ಕೋಬೇಕು, ಯಾವ ಶುಭ ಲಗ್ನದಲ್ಲಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಅದೃಷ್ಟ ಕೊಡುವಂಥ ಶುಭ ಲಗ್ನ, ಶ್ರೇಷ್ಠವಾದ ಲಗ್ನ ಯಾವುದು ಅಂತ ತಿಳ್ಕೊಳ್ಳೋಣ. ಅಕ್ಟೋಬರ್ 20ನೇ ತಾರೀಕು ನಾವು ಪೂಜೆ ಮಾಡಬೇಕಾ ಅಥವಾ ಅಕ್ಟೋಬರ್ 21ನೇ ತಾರೀಕು ನಾವು ಪೂಜೆ ಮಾಡಬೇಕಾ, ಅಂದರೆ ಸೋಮವಾರ ಪೂಜೆ ಮಾಡಬೇಕಾ ಅಥವಾ ಮಂಗಳವಾರ ಪೂಜೆ ಮಾಡಬೇಕಾ, ಇದೆಲ್ಲನೂ ಕೂಡ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಇದೆಲ್ಲ ಮಾಹಿತಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದೇ ಅಕ್ಟೋಬರ್ ತಿಂಗಳಲ್ಲಿ 20ನೇ ತಾರೀಕು, 21ನೇ ತಾರೀಕು, 22ನೇ ತಾರೀಕು ಸೋಮವಾರ, ಮಂಗಳವಾರ, ಬುಧವಾರ ಬಂದಿರೋವಂಥದ್ದು ಈ ದೀಪಾವಳಿ ಹಬ್ಬ. ಇನ್ನು ಅಮಾವಾಸ್ಯೆನಲ್ಲಿ ಲಕ್ಷ್ಮೀ ಪೂಜೆ, ಕುಬೇರ ಪೂಜೆ, ಕುಬೇರ ಯಂತ್ರನ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು, ಅಂಗಡಿ ಪೂಜೆ, ವೆಹಿಕಲ್ ಪೂಜೆ, ನಿಮ್ಮ ಓನ್ ಬಿಸ್ನೆಸ್ ಇದೆ ಅಂತ ಅಂದರೆ ಅದಕ್ಕೂ ಕೂಡ ಪೂಜೆ ಮಾಡುವಂಥದ್ದು. ಇದೆಲ್ಲ ಪೂಜೆಯನ್ನು ನಾವು ಒಂದು ಒಳ್ಳೆ ಸಮಯದಲ್ಲಿ ಮಾಡ್ಕೋಬೇಕು ಅಂತ ಅಂದರೆ ಅದು ಯಾವ ಸಮಯ? ಎಲ್ಲರೂ ಕೂಡ ಮಂಗಳವಾರ ಅಮಾವಾಸ್ಯೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಸೋಮವಾರ ಸಂಜೆಯಿಂದಲೇ ಶುರುವಾಗಿ ಮಂಗಳವಾರ ಸಂಜೆಗೆ ಅಮಾವಾಸ್ಯೆ ಮುಗ್ದೇ ಹೋಗುತ್ತೆ. ಇನ್ನು ಎಷ್ಟೋ ಜನ ಮಂಗಳವಾರ ಸಂಜೆ ಮೇಲೇ ಲಕ್ಷ್ಮೀ ಪೂಜೆ ಮಾಡ್ಕೊತಾರೆ, ಆದರೆ ಆವಾಗ ಅಮಾವಾಸ್ಯೆನೇ ಇರೋದಿಲ್ಲ. ಅದಕ್ಕೋಸ್ಕರ ದೀಪಾವಳಿ ಲಕ್ಷ್ಮೀ ಪೂಜೆನ ಯಾವ ಒಂದು ಸಮಯದಲ್ಲಿ ಮಾಡ್ಕೋಬೇಕು ಅಂತ ಅಂದರೆ ಇದೇ ತಿಂಗಳು ಸೋಮವಾರ 20ನೇ ತಾರೀಕು ಸಾಯಂಕಾಲದಿಂದನೇ ಅಮಾವಾಸ್ಯೆ ಶುರು ಆಗೋದು. ಸಂಜೆ ಅಂದರೆ ಸಂಜೆ ಅಂತ ಅಲ್ಲ, 3:45 ಅಮಾವಾಸ್ಯೆ ಶುರು ಆಗುತ್ತೆ. ಮಾರನೇ ದಿನ 21ನೇ ತಾರೀಕು ಮಂಗಳವಾರ ಸಾಯಂಕಾಲ 5:45ವರೆಗೂ ಇರುತ್ತೆ ಅಮಾವಾಸ್ಯೆ ಇರುತ್ತೆ. ಆದರೆ ಮಂಗಳವಾರ ಮಾಡೋರಿಗೆ ಸಾಯಂಕಾಲದ ಅಮಾವಾಸ್ಯೆ ಸಿಗೋದಿಲ್ಲ. ಅದಕ್ಕೋಸ್ಕರ ಸೋಮವಾರನೇ ಪೂಜೆ ಮಾಡಬೇಕು. ಇನ್ನು ಬೆಳಗ್ಗೆ ಮಾಡ್ತೀರಾ ಅಂತಂದರೆ ಮಂಗಳವಾರ ಬೆಳಗ್ಗೆನೇ ಮಾಡ್ಕೋಬೇಕಾಗತ್ತೆ. ಇನ್ನು ಸೋಮವಾರ 3:45 ಅಂದರೆ ಮಧ್ಯಾಹ್ನ ಸ್ಟಾರ್ಟ್ ಆಗುವಂಥದ್ದು ಅಮಾವಾಸ್ಯೆ. 21 ಮಂಗಳವಾರ ಸಾಯಂಕಾಲ 5:45ವರೆಗೂ ಇರುತ್ತೆ. ನೀವು ಕ್ಯಾಲೆಂಡರ್ನಲ್ಲಿ ನೋಡಿದ್ರೂ ಕೂಡ ಮಂಗಳವಾರನೇ ತೋರಿಸುವಂಥದ್ದು. ಸ್ಪೆಸಿಫಿಕ್ ಆಗಿರುವ ಟೈಮ್ನ ಹೇಳ್ತಾ ಇದ್ದೀನಿ. ಸೋಮವಾರ ಸಾಯಂಕಾಲನೂ ಸಿಗುತ್ತೆ, ಮಂಗಳವಾರ ಒಂದು 5:45ವರೆಗೂ ಸಿಗುತ್ತೆ. ಸೊ ಅದಕ್ಕೋಸ್ಕರ ಪೂಜೆ ಮಾಡುವಂಥವ್ರು ಎಲ್ಲರೂ ಕೂಡ ಪ್ರಿಪೇರ್ ಮಾಡ್ಕೋಬೋದು. ಇನ್ನು ಶುಭ ಲಗ್ನ ಅಂತ ಬಂದಾಗ ಸೋಮವಾರ ವೆಹಿಕಲ್ಸ್ಗೆ ಪೂಜೆ ಮಾಡುವಂಥವ್ರು, ಅಂಗಡಿಗೆ ಪೂಜೆ ಮಾಡುವಂಥವ್ರು, ಮತ್ತು ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳುವಂಥವ್ರು, ಕುಬೇರ ಯಂತ್ರನ ಪೂಜೆ ಮಾಡ್ಕೊಳ್ಳುವಂಥವ್ರು ಅಂಥವರು ಸಾಯಂಕಾಲ ವೃಷಭ ಲಗ್ನ ಸೋಮವಾರ ಸಾಯಂಕಾಲ 7:45ರಿಂದ 8:30ವರೆಗೂ ಶುಭ ಮುಹೂರ್ತ ಸಿಗುತ್ತೆ. 7:45ರಿಂದ 8:30ವರೆಗೂ ಪೂಜೆ ಮಾಡ್ಕೋಬೋದು. ಅಮಾವಾಸ್ಯೆ ಪೂಜೆ, ಲಕ್ಷ್ಮೀ ಪೂಜೆ, ಕುಬೇರ ಪೂಜೆ ಸಾಯಂಕಾಲದ ಈ ಒಂದು ಸ್ಪೆಸಿಫಿಕ್ ಟೈಮ್ನಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಂಗಳವಾರ ಸಾಯಂಕಾಲದ ಪೂಜೆ ನಿಮಗೆ ಸಿಗೋದಿಲ್ಲ, ಅದಕ್ಕೋಸ್ಕರ ಸೋಮವಾರ 7:45ರಿಂದ 8:30 ಸೋಮವಾರ ಸಾಯಂಕಾಲ ನೀವು ವೃಷಭ ಲಗ್ನ, ಎಕ್ಸಲೆಂಟ್ ಲಗ್ನ ಅಂತಲೇ ಹೇಳ್ಬೋದು. ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಅದು ಸಾಯಂಕಾಲದ ಪೂಜೆ. ಇನ್ನು ಬೆಳಗ್ಗೆ ಪೂಜೆ ಮಾಡ್ತೀವಿ ಅಂತ ಅನ್ನೋರು, ಅಂದರೆ ಮಂಗಳವಾರ ದಿನ ಬೆಳಗ್ಗೆ ಪೂಜೆ ಮಾಡ್ತೀವಿ ಅಂತ ಅಂದರೆ, ಆದರೆ ಸೋಮವಾರ ಅಮಾವಾಸ್ಯೆ ಬಂದಿರೋದು ತುಂಬಾ ಒಳ್ಳೆಯದು. ಇನ್ನು ಅಮಾವಾಸ್ಯೆ ಯಾವತ್ತು ಬರುತ್ತೆ ಅಂತ ನೋಡೋದಕ್ಕೆ ಹೋಗಬಾರ್ದು. ಲಕ್ಷ್ಮೀ ಪೂಜೆ ಆಗಿರಲಿ, ಕುಬೇರ ಪೂಜೆನೇ ಆಗಿರಲಿ, ಎಕ್ಸಲೆಂಟ್ ಅಂತಲೇ ಹೇಳ್ಬೋದು ಈ ಸಮಯ. ಸೋಮವಾರ ಮಂಗಳವಾರ ಅಂತ ನೋಡೋದಕ್ಕೆ ಹೋಗಬೇಡಿ. ಈಗ ಸೋಮವಾರದ ಲಕ್ಷ್ಮೀ ಪೂಜೆ ಮಾಡುವ ಸಮಯವನ್ನು ತಿಳ್ಕೊಂಡ್ರಿ. ಇವಾಗ ಮಂಗಳವಾರ ಬೆಳಗ್ಗೆ ಲಕ್ಷ್ಮೀ ಪೂಜೆಗೆ ಬೆಳಗ್ಗೆ 8:30ರಿಂದ 9 ಗಂಟೆ ತನಕ ವೃಶ್ಚಿಕ ಲಗ್ನ ಇರುತ್ತೆ. ಇನ್ನು ಅದಕ್ಕೆ ಮುಂಚೆನೇ ಸಮಯ ಹೇಳಬೇಕು ಅಂತ ಅಂದರೆ 5 ಗಂಟೆಯಿಂದ 5:30 ತನಕ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ಕೋಬೋದು. ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಇದು ಮಂಗಳವಾರದ ಸಮಯವನ್ನು ತಿಳಿಸಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಯಿಂದ 5:30ಕ್ಕೆ ಕನ್ಯಾ ಲಗ್ನದಲ್ಲಿ ತುಂಬಾ ಅದೃಷ್ಟ ಇರುವಂಥದ್ದು. ಲಗ್ನದಲ್ಲೇ ಚಂದ್ರ ಮತ್ತು ಶುಕ್ರ ಕೂತಿರುವಂಥದ್ದು. ಸೊ ಶುಕ್ರ ನೀಚ ಆಗಿರ್ಬೋದು ಕನ್ಯಾ ರಾಶಿಯಲ್ಲಿ, ಆದರೆ ಎಕ್ಸಲೆಂಟ್ ರಿಸಲ್ಟ್ ಕೊಡುತ್ತೆ. ಎಕ್ಸಲೆಂಟ್ ಲಗ್ನ ಅಂತ ಅಂದರೆ ಬೆಳಗ್ಗೆ 5 ಗಂಟೆಯಿಂದ 5:30. ಇದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಬರೋದೇ ವೃಶ್ಚಿಕ ಲಗ್ನ 8:30ರಿಂದ 9 ಗಂಟೆ. ಈ ಸಮಯದಲ್ಲೂ ನೀವು ಪೂಜೆ ಮಾಡ್ಕೋಬೋದು. ಕುಬೇರ ಯಂತ್ರದ ಪೂಜೆನೇ ಇರ್ಬೋದು, ವೆಹಿಕಲ್ ಪೂಜೆ ಇರ್ಬೋದು, ಅಂಗಡಿ ಪೂಜೆ ಇರ್ಬೋದು, ಏನೇ ಇದ್ದರೂ ಕೂಡ ನೀವು ಈ ಪೂಜೆಗಳನ್ನು ಮಾಡ್ಕೋಬೋದು. ಸೋಮವಾರನೂ ಒಳ್ಳೆಯ ಸಮಯನೇ ಹೇಳಿದ್ದೀನಿ, ಹಾಗೆ ಮಂಗಳವಾರನೂ ಕೂಡ ಒಳ್ಳೆಯ ಸಮಯ ಇದೆ. ಈ ಮೂರೂ ಸಮಯದಲ್ಲಿ ಮನೆಯಲ್ಲಿ ಮತ್ತು ನೀವು ಅಂಗಡಿನಲ್ಲಿ ಪೂಜೆ ಮಾಡ್ಕೋಬೋದು. ಈ ಮೂರೂ ಲಗ್ನದಲ್ಲಿ ನೀವು ಯಾವುದಾಗುತ್ತೋ ಆ ಒಂದು ಲಗ್ನದಲ್ಲಿ ನೀವು ಮಾಡ್ಕೋಬೋದು. ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದೆಲ್ಲನೂ ತೆಗೆದ್ಬಿಟ್ಟು ಈ ಲಗ್ನವನ್ನು ತಿಳಿಸಿರುವಂಥದ್ದು. ಇದರಲ್ಲಿ ದೀಪಾವಳಿಯ ಪೂಜೆನ ಮಾಡ್ಕೊಳ್ಳಿ.
ಶ್ರೇಷ್ಠವಾದ ಲಗ್ನ, ಶುಭ ಲಗ್ನ, ಅದೃಷ್ಟ ಕೊಡುವಂಥ ಲಗ್ನ. ಇದ್ರ ಜೊತೆಗೆ ಕುಬೇರ ಯಂತ್ರನ ಪೂಜೆ ಮಾಡ್ಕೋಬೋದು. ಈ ಒಂದು ದೀಪಾವಳಿ ಲಕ್ಷ್ಮೀ ಪೂಜೆ, ಕುಬೇರ ಯಂತ್ರದ ಪೂಜೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ಸೇಟುಗಳು, ಮಾರ್ವಾಡಿಗಳು ಇವರು ಜಾಸ್ತಿ ಈ ದೀಪಾವಳಿ ಅಮಾವಾಸ್ಯೆನಲ್ಲಿ ಪೂಜೆ ಮಾಡುವಂಥದ್ದು. ಅವರುಗಳನ್ನು ನೀವು ಕೂಡ ನೋಡಿರ್ತೀರ, ಯಾವ ರೀತಿ ಅವರು ಬೆಳೀತಾ ಇರ್ತಾರೆ ಅಂತ, ಯಾವ ರೀತಿ ಬೆಳವಣಿಗೆ ಆಗ್ತಾ ಇರುತ್ತೆ ಅಂತ. ನಿಮಗೂ ಕೂಡ ಅದೇ ರೀತಿಯೇ ನಾವು ನೀವು ಕೂಡ ಒಳ್ಳೆ ಬೆಳವಣಿಗೆ ಆಗಬೇಕು, ಅದೃಷ್ಟ ಬರಬೇಕು ಅಂತ ಅಂದರೆ ಈ ಒಂದು ಸಮಯದಲ್ಲಿ ಈ ಪೂಜೆನ ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆನ ಇರಲಿ ಅಥವಾ ಕುಬೇರ ಲಕ್ಷ್ಮೀ ಪೂಜೆನೇ ಇರಲಿ, ಖಂಡಿತವಾಗ್ಲೂ ಮಾಡ್ಕೋಬೋದು. ಇದಿಷ್ಟು ಕೂಡ ದೀಪಾವಳಿ ಲಕ್ಷ್ಮೀ ಪೂಜೆನ ಯಾವ ಶುಭ ಲಗ್ನದಲ್ಲಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.